ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಭೇಟಿ ಮಾಡಿದ್ದೀನಿ, ಒಂದು ಸಂದರ್ಶನ ಕೊಡಬೇಕು ಅಂತ. ಅಂದರೆ ಏನು ರಾಜ್ಯದಲ್ಲಿ ನಡೆಯುತ್ತಿರುವ ಒಂದು ರಾಜಕೀಯದ ಬೆಳವಣಿಗೆಗಳ ಬಗ್ಗೆ ಒಂದು ಕೂಗಾಗ್ತಿದೆ. ಏನು ಒಂದು ಪವರ್ ಶೇರಿಂಗ್ ಅದೊಂದು ಪ್ರಬಲವಾಗಿ ಬೀಳ್ತಾ ಇರುವಂಥದ್ದು. ಏನು ಮಾತು ಕೊಟ್ಟಂಗೆ, ಹೈಕಮಾಂಡ್ ಮಾತು ಕೊಟ್ಟಂಗೆ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆಗಳಲ್ಲಿ ಒಂದು ಪವರ್ ಶೇರಿಂಗ್ ಅಂತ ಏನು ಗೊತ್ತಾಯಿತು. ಈಗ ಅದು ಹತ್ತಿರಕ್ಕೆ ಬಂದು ಒಂದು ಪ್ರಬಲವಾಗಿ ಪವರ್ ಶೇರಿಂಗ್ ಆಗಲೇಬೇಕು ಅಂತ ಒಂದು ಕೂಗು ನಡೀತಾ ಇದೆ. ಈ ಬೆಳವಣಿಗೆಯಲ್ಲಿ ಒಂದು ಕಡೆ ಹೈಂದ, ಒಂದು ಕಡೆ ಸಮುದಾಯಗಳ ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಏರುಪೇರು ಅಂತ ಆಗ್ತಿದೆ. ಹೇಗೆ ಅನಿಸುತ್ತೆ ಪವರ್ ಶೇರಿಂಗ್ ಅಂದರೆ? congress ಪಕ್ಷದ ಮುಖಂಡರಾಗಿ ಕೂಡ ಆ congress ಪಕ್ಷದ ಬೆಳವಣಿಗೆಗಳಲ್ಲಿ ಈ ಥರ ಆಗ್ತಿರೋದು, ಹಾಗೆ ಏನು 138 ಶಾಸಕರಿರುವ ಒಂದು ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಹೇಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡುತ್ತೆ congress ಪಕ್ಷ ಅನ್ನೋದನ್ನು ಒಂದು ಸಂದರ್ಶನ ಇದೆ. ನೀವೊಬ್ಬ ಸಮುದಾಯದ ಮುಖಂಡರಾಗಿ, ಒಕ್ಕಲಿಗ ಸಮುದಾಯದ ಅಧ್ಯಕ್ಷರಾಗಿ ಈ ಒಂದು ವಿಚಾರಕ್ಕೆ ತಾವೇನು ಹೇಳ್ತೀರಾ ಇಂದಿನ ಒಂದು ಇದು?
ನಮಸ್ಕಾರ. ಇಲ್ಲಿ ಏನಾಗಿದೆ ಅಂದರೆ, ಇತ್ತೀಚೆಗೆ ರಾಜಕೀಯ ಮಾಡಬೇಕಾದ್ರೆ ಅದಕ್ಕೆ ಇತಿಮಿತಿ ಇರಬೇಕು. ಯಾಕಂದರೆ ಒಂದು ಜಾತಿ ಬಂದಾಗ ನಮ್ಮ ಯಾವುದೇ ಸಮುದಾಯ ಆಗ್ಬೋದು, ಯಾವುದೇ ಜಾತಿ, ಯಾವುದೇ ಸಣ್ಣ ಜಾತಿ ಆಗ್ಬೋದು, ದೊಡ್ಡ ಜಾತಿ ಆಗ್ಬೋದು, ಅದಕ್ಕೆ ಆದ ಒಂದು ಗುರುಗಳಿರ್ತಾರೆ, ಅಂದರೆ ದೊಡ್ಡವರು ಅಂತಾರೆ. ಅದಕ್ಕೆ ನಾವು ಎಷ್ಟು ಮಟ್ಟಕ್ಕೆ ಮಾತಾಡಬೇಕು ಅಷ್ಟು ಮಟ್ಟಕ್ಕೆ ಮಾತಾಡೋದು, ಯಾಕಂದ್ರೆ ನಮ್ಮ ನಾಯಕರಿಗೆ ಶೋಭೆ ತರುತ್ತೆ. ಏನಪ್ಪ ಅಂದರೆ, ನಾಲಿಗೆ ಇದೆ ಅಂತ ಏನಂದರೆ ಬೇಕಾಬಿಟ್ಟಿ ಮಾತಾಡಿದ್ರೆ ಒಂದು ಸಮುದಾಯದ ಮುಖಂಡರು ಹಾಗೂ ಎಲ್ಲ ನಾವು ಶ್ರೀ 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 ಅಂತ ಪಟ್ಟ ಕೊಟ್ಟಿರುವಂಥ ಮಹಾಸ್ವಾಮಿಗಳ ಬಗ್ಗೆ ಮಾತಾಡಬೇಕಾದ್ರೆ ದಯವಿಟ್ಟು ಎಚ್ಚರಿಕೆಯಿಂದ ಮಾತಾಡಬೇಕಾಗಿ ಎಲ್ಲ ಇದ್ರ ಬಗ್ಗೆ ಮಾತಾಡುವಂಥ ಮಹಾನ್ ಭಾವಕ್ಕೆ ನಾನು ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಅದು ಬೇರೆ ಇದೆ, ಅದು ಟಾಪಿಕ್ ಬೇರೆ ಇದೆ. ಈ ಪವರ್ ಶೇರಿಂಗ್ ಬಗ್ಗೆ ಮೊದಲನೇದಾಗಿ ಪವರ್ ಶೇರಿಂಗ್ ಬಗ್ಗೆ ಆ ಟಾಪಿಕ್ ಬೇರೆ ಇದೆ.
ಹಾಂ,
ಏನು ಹೈಂದ ಅಧ್ಯಕ್ಷರಾದಂಥ, ರಾಜ್ಯ ಅಧ್ಯಕ್ಷರಾದಂಥ ರಾಮಚಂದ್ರಪ್ಪ ಅವ್ರದ್ದು ಪವರ್ ಶೇರಿಂಗ್ ಬೇರೆ ಇದೆ, ಅವ್ರು ಮಾತಾಡಿದ್ರು. ಈ ಪವರ್ ಶೇರಿಂಗ್ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ?
ಅಲ್ಲಲ್ಲ, ಒಂದು ನಿಮಿಷ ಹೇಳ್ತೀನಿ ನಾನು. ಪವರ್ ಶೇರಿಂಗ್ ಅಂದರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕಳೆದ ಬಾರಿ 5 ವರ್ಷ CM ಆಗಿದ್ದಾಗ ಯಾವುದಾದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ನಮ್ಮ ಧೀಮಂತ ನಾಯಕರು ನಾವು ಒಂದೇ ಕಡೆ ಇದ್ದವರು. ಅವರು congress ಬಂದ ಮೇಲೆ congress ಸರ್ಕಾರ ಅವರಿಗೆ ಒಳ್ಳೆ ಅಧಿಕಾರ ಕೊಟ್ಟ ಮೇಲೆ ಆ ಅಧಿಕಾರವನ್ನು 100ಕ್ಕೆ 100% ನ್ಯಾಯ ಕೊಟ್ಟಂಥವರು ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು. ಆ 5 ವರ್ಷವೂ ಯಾವುದೂ ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲಿಲ್ಲ. ಯಾಕಪ್ಪ ಹೋಗಲಿಲ್ಲ ಅಂದರೆ ಅದು ಹೈಕಮಾಂಡು ತೀರ್ಮಾನ ತಗೊಂಡಿತ್ತು, ಹಂಗಾಗಿ ಅದು ಹೋಗಲಿಲ್ಲ. ಯಾಕೆ ಇವಾಗ ಈ ಬೆಳವಣಿಗೆ ಸ್ಟಾರ್ಟ್ ಆಯಿತು ಅಂದರೆ, ನಾನು ನಿಮ್ಮ ಮಾಧ್ಯಮದಲ್ಲಿ ಕೇಳಿರೋದು ಪ್ಲಸ್ ನಾಯಕರು ಇದು ಹೇಳೋದು, 50% ಶ್ರೀಮಾನ್ ಸಿದ್ದರಾಮಯ್ಯನವರಿಗೆ, 50% DK ಶಿವಕುಮಾರ್ಗೆ ಅಂತ ಒಂದು ಮಾತುಕತೆ ಇದೆ ಅಂತ ನಾನು ಕೇಳಿ ಬಂದಿದ್ದೆ. ಅಂಥ ಸಂದರ್ಭದಲ್ಲಿ ಮಾತ್ರ ಅದಕ್ಕೆ ನಾವು ಅವರು ಕೇಳ್ತಾ ಇದ್ದಾರೆ. ಬಿಟ್ಟರೆ ಯಾವತ್ತೂ ಸಿದ್ದರಾಮಯ್ಯ ವಿರೋಧ ಯಾಕೋ DK Shivakumar ಯಾವತ್ತೂ ಹೋಗೇ ಇಲ್ಲ. ಯಾಕಂದರೆ 5 ವರ್ಷ ಇದ್ದಾಗ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಬಂದಿರುವಂಥವ್ರು DK Shivakumar ಅವರೇ. ಅವತ್ತು DK Shivakumar ಎಲ್ಲಿ ಯಾವತ್ತೂ ನಾನು ಆಗಲೇಬೇಕು ಅಂತ ಮಾತಾಡಿಲ್ಲ. ಮಾತು ಕೊಟ್ಟಿದ್ದಕ್ಕೆ ಇವತ್ತು ನನಗೆ ಒಂದು ಅವಕಾಶ ಕೊಡಿ. ಯಾಕಂದರೆ ಇವಾಗ ನಮ್ಮ ಶ್ರೀಮಾನ್ ನಮ್ಮ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಯ್ಯನವರು ಲಾಸ್ಟ್ ಟೈಮ್ ಹೇಳಿದ್ದಾರೆ, ನಾನು ಇದೇ ಲಾಸ್ಟ್ ಎಲೆಕ್ಷನು, ನಾನು ಎಲೆಕ್ಷನ್ ನಿಂತ್ಕೊಳ್ಳೋಕೆ ಹೋಗಲ್ಲ ಏನಂತ ಹೇಳಿದ್ದಾರೆ. ಅದು ಅವ್ರಿಗೆ ಸ್ವಂತ ಅವ್ರು ಹೇಳಿದ್ದಾರೆ, ನಾವು ಹೇಳಿದ್ದಲ್ಲ. ಇಂಥ ಸಂದರ್ಭದಲ್ಲಿ DK ಶಿವಕುಮಾರುಗೆ ಮಾತಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ, because I am not in high command. ಅಂಥ ಸಂದರ್ಭದಲ್ಲಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಭಾವನೆ.
ಸರ್, ಈಗ ಇದೇ ವಿಚಾರಕ್ಕೆ ಬಂದರೆ ಆಗುತ್ತೆ, ಹೈಕಮಾಂಡ್ನಲ್ಲಿ ಏನು ಮಾತುಕತೆ ನಡೆದಿದೆಯೋ ಅದು ರಾಜ್ಯ ಮಟ್ಟದಲ್ಲಿ ಅವರ ಬಲಾಬಲಗಳನ್ನು ನೋಡಿ ಅದನ್ನು ಶೇರಿಂಗ್ ಮಾಡಬಹುದು. ಈಗ ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ನಡೆಯುತ್ತಿರುವ ಒಂದು ಏನು ಸಮುದಾಯಗಳ ಮೇಲೆ ಬರುತ್ತಿರುವ ಒಂದು ಬೇರೆ ಬೇರೆ ರೀತಿಯಾದ ಸ್ವಾಮೀಜಿಗಳನ್ನ ಹೇಳ್ತಿರೋಂಥದ್ದು, ಬೇರೆ ರೀತಿ ಬೇರೆ ಅನ್ನೋಂಥ, ಈಗ ಏನು ರಾಜ್ಯ ಮಟ್ಟದ ಅಹಿಂದ ನಾಯಕರು ಅಧ್ಯಕ್ಷರಾಗಿರುವಂತಹ ರಾಮಚಂದ್ರಪ್ಪ ಅವರು ಈಗ ಕೆಲವು ಗಂಟೆಗಳ ನಂತರ ಒಂದು ಸುದ್ದಿಗೋಷ್ಠಿ ನಡೆಸಿದರು ಒಂದು ಮಾಧ್ಯಮದಲ್ಲಿ ನಾನು ಕೇಳಿಕೊಂಡೆ. ಅವ್ರು ಹೇಳ್ತಾರೆ, ಒಕ್ಕಲಿಗರು JDS ಪಕ್ಷಕ್ಕೆ ಓಟ್ ಹಾಕಿದ್ದಾರೆ, ಕೇವಲ 20 ಇಲ್ಲ 10-15% ಮಾತ್ರ congress ಪಕ್ಷಕ್ಕೆ ಹೋಗಿದ್ದಾರೆ, ಅಹಿಂದ ಓಟುಗಳು ಮಾತ್ರ ಪಕ್ಷಕ್ಕೆ ಏನು congress ಪಕ್ಷಕ್ಕೆ ಬಂದಿದೆ ಅಂತ ಹೇಳಿದ್ರು. ಇದು ಎಷ್ಟು ಸರಿ ಅಂತ?
ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, congress ಪಕ್ಷದಲ್ಲಿ ಅಹಿಂದ ವರ್ಗ, ಒಕ್ಕಲಿಗ ವರ್ಗ ಅಂತ ಯಾವತ್ತೂ ನೋಡಿಲ್ಲ. ಯಾಕಂದರೆ ಉದಾಹರಣೆ ನೋಡ್ತೀನಿ ನಾನು ನೋಡಿ, ಇವತ್ತು ಗಡ್ಗ ಮಂಜಪ್ಪನವರಾಗಿಂದ ಸ್ಟಾರ್ಟ್ ಮಾಡ್ಬೋದು, SM Krishna ಅವರು ಸಾಹೇಬ್ ಆಗ್ಬೋದು, ತದನಂತರ ಬಂದಂಥ ಯಾವುದೇ ನಮ್ಮ ಬಂಗಾರಪ್ಪನವ್ರು ಆಗ್ಬೋದು. ಏನಾಗುತ್ತೆ ಇವಾಗ, ಬಂಗಾರಪ್ಪನವರು ಬೇರೆ ಸಮುದಾಯ, ಗುಂಡೂರಾವ್ರವರು ಬೇರೆ ಸಮುದಾಯ, ಆಮೇಲೆ SM Krishna ಅವರು ಬೇರೆ ಸಮುದಾಯ, ಕಡೆಗ ಮಂಜಪ್ಪನವರು ಬೇರೆ ಸಮುದಾಯ, ವೀರಪ್ಪ ಮೊಯ್ಲಿಯವರು ಬೇರೆ ಸಮುದಾಯ. ಇಂಥವರಿಗೆಲ್ಲ ಅವಕಾಶ ಕೊಟ್ಟಿರುವಂಥದ್ದು congress ಸರ್ಕಾರ. ಇಲ್ಲಿ ಒಕ್ಕಲಿಗ ಒಂದು ಕ್ವಶನ್ನು, ಅಹಿಂದ ಒಂದು ಕ್ವಶನ್ ಬರೋದಿಲ್ಲ. ಯಾಕಪ್ಪ ಅಂದರೆ ದೊಡ್ಡವರು ಯೋಚನೆ ಮಾಡಬೇಕು ಮಾತಾಡೋಕ್ಕೆ ಮುಂಚೆ. congress ಪಕ್ಷದಲ್ಲಿದ್ದವರು ಬಂಗಾರಪ್ಪನವರು ಸೇವ್ ಮಾಡಿದಂಥವರು. ಇವತ್ತು ಗುಂಡೂರಾವರು ಸಾಹೇಬರು ಅವರು ನಿಮ್ಮ ಲೆಕ್ಕ ಪ್ರಕಾರ ತಗೊಂಡ್ರೆ 10% ಇಲ್ಲ. ಅಷ್ಟೇ ನಾಜೂಕಾಗಿ ಸರ್ಕಾರ ಕೊಟ್ಟಂಥವರು ನಮ್ಮ ಗುಂಡೂರಾಯರು, ಆಮೇಲೆ ವೀರಪ್ಪ ಮೊಯ್ಲಿ ಸಾಹೇಬರು. ಇದೆಲ್ಲ ಮಿಗಿಲಾಗಿ ಇದಕ್ಕೆಲ್ಲ ಮಿಗಿಲಾಗಿ ಕೆಲಸ ಮಾಡಿದಂದರೆ ನಮ್ಮ ದೇವದಾಸ್ ಸಾಹೇಬರು. ಯಾಕಂದರೆ ಶ್ರೀಮಾನ್ ಶ್ರೀ ದೇವದಾಸ್ ಅವರು ಹಿಂದುಳಿದ ವರ್ಗದ ನಾಯಕರಾಗಿದ್ದವನು, congress ಪಕ್ಷದಲ್ಲಿ ದೀರ್ಘಕಾಲವಾಗಿ CM ಕೊಟ್ಟಿರುವಂಥವರು ಅಂದರೆ congress ಪಕ್ಷ ನಮ್ಮ ಇವರಿಗೆ, ಯಾರಿಗೆ, ಗುಂಡೂರಾಯರಿಗೆ, ಇದು ಸಾರಿ ನಮ್ಮ
ಸಿದ್ದರಾಮಯ್ಯ
ಅಲ್ಲ, ಸಿದ್ದರಾಮಯ್ಯನವರು ಸೆಕೆಂಡ್ ಬರ್ತಾರೆ. ದೇವದಾಸ್ ಅವರು ದೀರ್ಘಕಾಲ ಕೊಟ್ಟಿರುವಂಥವರು ಹಿಂದುಳಿದ ವರ್ಗದವರೇ. ಅಲ್ಲಿ ಎಲ್ಲೂ ಅಹಿಂದ ಅಂತ ಬಂದಿಲ್ಲ. ಧೀಮಂತ ನಾಯಕ, ಶಿಸ್ತುಬದ್ಧವಾದ ನಾಯಕ, ಅಂಥವ್ರಿಗೆ ಜಾಗ ಕೊಟ್ಟಂಥ congress ಪಕ್ಷದಲ್ಲಿ. ಹಂಗಾಗಿ ಇಲ್ಲಿ ಅಹಿಂದ ಅಂತ ಬರೋ ಚಾನ್ಸೇ ಇಲ್ಲ.
ಅಂದರೆ ಯಾವುದೇ ಅಲ್ಲಿ ಸಮುದಾಯದ ಇದಿಲ್ದಿರ ಅಲ್ಲಿ ನಾಯಕರನ್ನ ಮಾಡಿರೋದು
100% ಮಾಡಿದ್ದಾರೆ. ಅವರ ಎಮ್ಯುನಿಟಿ, ಅವರ ಕೆಪಾಸಿಟಿ ಕೊಟ್ಟು ರಾಜ್ಯ ನಡೆಸ್ತಾರೆ ಅನ್ನೋ ಉದ್ದೇಶ ಕೊಟ್ಟು ಅವ್ರು ಕೊಟ್ಟಿರ್ತಾರೆ.
ನೋಡ್ಕೊಂಡು
ಆಮೇಲೆ ನಿಮ್ಮ ಅಹಿಂದ ನಾಯಕ ಮಾತಾಡ್ತಾರೆ ಗೌಡ್ರ ಬಗ್ಗೆ ಅಂತ ನೋಡಿ, ಒಂದು ಹೇಳ್ತೀನಿ ನಾನು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಗೌಡ್ರ ಯಾಕಂದ್ರೆ ನೀವು ಹೇಳಿದ ಕಮಿಟಿಗೂ ನಾನು ಕಮಿಟಿ ಮಾತಾಡ್ತಾ ಇದ್ದೀನಿ.
ಕಮಿಟಿ ಈಗ ಹೆಚ್ಚಿನ ಚರ್ಚೆ ಆಗ್ತಿರೋದು.
ಹೌದು, ಚರ್ಚೆ ಆಗ್ತಾಯಿದೆ ಅಂತ ನೋಡಿರಿ. ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಒಬ್ಬ ಒಕ್ಕಲಿಗ ಸಮುದಾಯದವರು ಸೇರಿದವರು. ಫಸ್ಟ್ ವಿಧಾನಸೌಧ ಕಟ್ಟಿದ್ದು ನಮ್ಮ ಕೆಂಗಲ್ ಹನುಮಂತನವರು, ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಸೆಕೆಂಡು, ಇಡೀ ಇಂಡಿಯಾದಲ್ಲೇ ಕೆಂಪುಕೋಟೆಯಲ್ಲಿ ಬಾವುಟ ಹಾರಿಸಿದಂಥವರು ನಮ್ಮ ಶ್ರೀಮಾನ್ ಶ್ರೀ ದೇವೇಗೌಡ ಅಪ್ಪಾಜಿಯವರು. ತದನಂತರ ಬಂದಂಥ ಸದಾನಂದಗೌಡ ಆಗ್ಬೋದು, ಆಮೇಲೆ ಬಂದಂಥ ಕುಮಾರಸ್ವಾಮಿ ಅವರಾಗ್ಬೋದು, ಎಲ್ಲ ಕಂಪ್ಲೀಟಾಗಿ ಎಲ್ಲ ಅಲ್ಲಿ ಕಮ್ಯುನಿಟಿ ನೋಡೇ ಇಲ್ಲ. ಅವ್ರು ಆ ಕೆಪಾಸಿಟಿ ಕೊಟ್ಟು ಆವತ್ತು ಗೌಡ್ರೆಲ್ಲ ಕಂಪ್ಲೀಟಾಗಿ ಇದ್ದು ನಿಂತು ಕೆಲಸ ಮಾಡಿದ್ದಾರೆ. ಇವತ್ತು ಉದಾಹರಣೆಗೆ ಕುಮಾರಣ್ಣವ್ರಿಗೆ ಈ ಸೇಮ್ ಆಗಬೇಕಾದ್ರೆ DK Shivakumar ಎಷ್ಟು ಕೆಲಸ ಮಾಡೋದು ಅಂತ ತಮಗೆ ಗೊತ್ತಿದೆ, ಮಾಧ್ಯಮದಲ್ಲಿ ನೋಡಿದ್ದೆ ತಾವೇ ಎಲ್ಲ. ಆವಾಗ ಅಲ್ಲಿ ನೋಡಿದ್ದು ಜಾತಿ ಅಂತಲ್ಲ, ಒಬ್ಬ ಧೀಮಂತ ನಾಯಕ ಬೇಕು, ರಾಜ್ಯ ಕಟ್ಟಕ್ಕೆ ಸರ್ಕಾರಕ್ಕೆ ಅನುಕೂಲ ಮಾಡುವಂಥ CM ಬೇಕು ಅನ್ನೋ ಹಿತದೃಷ್ಟಿಯಿಂದ ಅವರು ಅಲ್ಲಿ ಕೆಲಸ ಮಾಡಿ ಹೋಗಿದ್ದಾರೆ. ಬಿಟ್ಟರೆ ಇದಕ್ಕೆ ದಯವಿಟ್ಟು ನಮ್ಮ ಅಹಿಂದ ನಾಯಕರು ಅಂತ ಹೇಳೋಕ್ಕೆ ಅದಕ್ಕೆ ಜಾಗ ಇಲ್ಲ.
ಯಾಕಂದರೆ congress ಪಕ್ಷದಲ್ಲಿ ಯಾವತ್ತೂ ಅಷ್ಟೇ ಯಾರು ನಿಷ್ಠಾವಂತವಾಗಿ ಆನೆಸ್ಟಾಗಿ ಕೆಲಸ ಮಾಡ್ತಾರೆ ಅಂಥವ್ರಿಗೆ CM ಪದವಿ ಕೊಟ್ಟಿದ್ದಾರೆ ಅಂತ ನನ್ನ ಉದ್ದೇಶ, ನನ್ನ ಭಾವನೆ.
ಸೊ ಅವ್ರು ಮಾತಾಡ್ತಾ ಹೇಳಿದ್ರು, ಏನು ಅಹಿಂದ ನಾಯಕ ರಾಮಚಂದ್ರಪ್ಪ ಅವರು ಈಗಲೇ ಯಾಕೆ ಅರ್ಜೆಂಟು, ಮುಂದಿನ 28ಗೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ, ಈಗ ಯಾಕೆ ಅದನ್ನು ಇದು ಮಾಡೋದು, ಈಗ ಮುಖ್ಯಮಂತ್ರಿ ಇದ್ದಾರಲ್ಲ ಅಂತ ಒಂದು ಈಗಲೇ ಯಾಕೆ ಇದು ಅಂತ ಹೇಳ್ಕೊಂಬಂದರು. ಅದಕ್ಕೆ ತಾವೇನು ಹೇಳ್ತಾರೆ
ಅಲ್ಲ, ನಮ್ಮ ಅಹಿಂದ ನಾಯಕರು ರಾಮಚಂದ್ರಪ್ಪನವ್ರು ಮಾತಾಡಿದ್ದಾರೆ ಅಂದರೆ ಇದು ಏನಾದರೂ ತೀರ್ಮಾನ ತಗೋಬೇಕಾದ್ರೆ ಇದಕ್ಕೆ ಹೈಕಮಾಂಡ್ ಇದೆ, congress ಪಕ್ಷಕ್ಕೆ ಹೈಕಮಾಂಡ್ ತೀರ್ಮಾನ ತಗೋಬೇಕು. ನೀವು ಮಾತಾಡಬೇಕಾದ್ರೆ congress ಪಕ್ಷ ಬಗ್ಗೆ ಮಾತಾಡೋದು ನಮ್ಮದೇನು ಅಭ್ಯಂತರ ಇಲ್ಲ. ಯಾಕಂದರೆ ನಾನು ಒಬ್ಬ congress ಆಗಿ ಬಂದಿದ್ದವನು ಇಲ್ಲಿಗೆ. ಆದರೆ ಒಂದು ಸಮುದಾಯ ಮಾತಾಡಬೇಕಾದ್ರೆ ದಯವಿಟ್ಟು ಎಚ್ಚರಿಕೆಯನ್ನು ಮಾತಾಡಬೇಕು ಅಂತ ನಾನು ಅವರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಒಂದು ಕಮ್ಯುನಿಟಿ ಬಗ್ಗೆ ಮಾತಾಡಬೇಕಾದ್ರೆ ಏನಿದೆ ನಿಮ್ಗೆ ನೈತಿಕ ಹಕ್ಕಿಲ್ಲ ಮಾತಾಡೋಕ್ಕೆ. ಯಾಕಂದರೆ 2 ವರ್ಷವೂ ನಾವು ಸಂಪೂರ್ಣವಾಗಿ ಅಣ್ಣ ತಮ್ಮನಿದ್ದ ಕೆಲಸ ಮಾಡ್ತಾ ಇದ್ದಾರೆ. DK Shivakumar ಅವರು, ಸಿದ್ದರಾಮಯ್ಯ ಅವರು ಜಸ್ಟ್ ಲೈಕ್ ಎ ಬ್ರದರ್ಸ್, ಅಷ್ಟು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಾತಿದೆ ಅನ್ನೋ ಒಂದೇ ಒಂದು ಮಾತಕ್ಕೆ ನಮ್ಮ DK ಸಾಹೇಬರು ಅದನ್ನು ಪ್ರಸ್ತಾಪ ತಂದಿದ್ದಾರೆ. ಬಿಟ್ಟರೆ ಎಲ್ಲೂ ಮಾಧ್ಯಮದಲ್ಲಿ ಎಲ್ಲೂ ಅವರು ಇದ್ರ ಬಗ್ಗೆ ಜಾಸ್ತಿ ಇದು ಮಾತಾಡಿಲ್ಲ. ಹೈಕಮಾಂಡ್ಗೆ ಬಿಟ್ಟಿದ್ದೀನಿ ಮಾತಾಡ್ತಾ ಇದ್ದಾರೆ.
ಸರ್? ಅವ್ರು ಹೇಳ್ತಾ ಬಂದಿರ್ತಾರೆ, ಓಟ್ ಹಾಕೋದಕ್ಕೆ congress ಪಕ್ಷಕ್ಕೆ ಹೈಂದ ಬೇಕು, ಮಜಾ ಮಾಡೋದಕ್ಕೆ ಏನೋ ಒಕ್ಕಲಿಗರು ಲಿಂಗಾಯತರು ಬೇಕಾ ಅಂತ ಒಂದು ಮಾತು ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ
ನಾನು ಒಂದು ಹೇಳ್ತೀನಿ, ಯಡಿಯೂರಪ್ಪನವರು ಒಬ್ಬ ಲಿಂಗಾಯತ್ ಸಮುದಾಯಕ್ಕೆ ಸೇರಿದಂಥವರು. ಅವರು 5 ವರ್ಷ ಇದ್ದಾಗಲೂ ಸುಮಾರು ಸುಧಾರಣೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜಾತಿ ಬಗ್ಗೆ ಮಾತಾಡಬೇಕು, ಪಾರ್ಟಿ ಬಗ್ಗೆ ಮಾತಾಡೋಕ್ಕಿಲ್ಲ. ಯಾಕಂದರೆ ಜಾತಿ ಬಗ್ಗೆ ನಾವು ಮಾತಾಡಬಾರ್ದು. ಯಾವಾಗ ಜಾತಿ ಬಗ್ಗೆ ಮಾತಾಡಬೇಕಂದ್ರೆ ನಮ್ಮದು ಜಾತಿ ಫಂಕ್ಷನ್ ಆಗುತ್ತಲ್ಲ, ಫಾರ್ ಎಕ್ಸಾಂಪಲ್ ಕೆಂಪೇಗೌಡ ಜಯಂತಿ ಆಗ್ಬೋದು, ಬಸವ ಜಯಂತಿ ಆಗ್ಬೋದು, ಆವಾಗ ಮಾತ್ರ ಮಾತಾಡಬೇಕು. When we in the politics, ಇಲ್ಲಿ ಅಹಿಂದ ಮತಗಳು ಅಂದರೆ ಬರೀ ಅಹಿಂದ ಮತಗಳನ್ನ congress ಬರೋಕ್ಕೆ ಚಾನ್ಸ್ ಇಲ್ಲ, ಬರೀ ಗೌಡನ ಚಾನ್ಸಿಗೆ ಬರೋಕ್ಕಿಲ್ಲ. ಇದು ಒಗ್ಗೂಡಬೇಕಿದು ಎಲ್ಲ ಕಂಪ್ಲೀಟಾಗಿ. ಯಾಕಂದರೆ ಸುಮಾರು ನಾವು 6.5 ಕೋಟಿ ಜನ ಇದ್ದೀವಿ. 6.5 ಕೋಟಿ ಜನದಲ್ಲಿ ಏನು ಬರೀ ಒಕ್ಕಲಿಗರೇ ಅಂತಂತಲ್ಲ, ಒಕ್ಕಲಿಗರು ಲಿಂಗಾಯತರು ಸಮನಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ನಮ್ಮ ರಾಮಚಂದ್ರಪ್ಪನಿಗೆ ಒಂದು ಕಿವಿ ಮಾತು ಹೇಳ್ಬೇಕು ನಾನು. ಇವತ್ತು ವೀರಪ್ಪ ಮೋಡಿಯರಾಗ್ಬೋದು, ನಿಮ್ಮ ಲೆಕ್ಕ ಪ್ರಕಾರ ದೇವದಾಸ್ ಆಗ್ಬೋದು, ಇವರೆಲ್ಲ ಅಹಿಂದ ನಾಯಕರೇ. ಅವನ್ನೆಲ್ಲ CM ಪಟ್ಟ ಹೇಳ್ಬೇಕಾದ್ರೆ ಒಕ್ಕಲಿಗರು ಅವಾಗ ಸುಮ್ಮನೆ ಎಲ್ಲಿ ಅವ್ರು ಯಾರು ಎಲ್ಲೇನು ಇದಕ್ಕೆ ಪಾಠಕ್ಕೆ ಹೋಗಲಿಲ್ಲ. ಲಿಂಗಾಯತ್ ಇದ್ದರು. ಇವಾಗ ನಮ್ಮ ಈ congress ಬಸವರಾಜ ಬೊಮ್ಮಾಯಿ ಅವರು ಇದ್ದರು. ಆಮೇಲೆ ಇವೆಲ್ಲ ಎಲ್ಲ ಪಾರ್ಟಿಯವರು ಎಲ್ಲ ನಾಯಕರು ಇದ್ದಾರೆ. ಇದ್ದಾಗ ಅವರಿಗೆಲ್ಲ ಕಂಪ್ಲೀಟಾಗಿ ಹೈಕಮಾಂಡು ತೀರ್ಮಾನ ತಗೊಂಡಂಗೆ ಅವ್ರು ಹೋಗಿದ್ದಾರೆ. ಬಿಟ್ಟರೆ ಎಲ್ಲೂ ಜಾತಿಯ ಬಗ್ಗೆ ನಾವು ಕರ್ನಾಟಕದಲ್ಲಿ ಮಾತಾಡೇ ಇಲ್ಲ, ಎಸ್ಪೆಷಲಿ congress ಪಕ್ಷದಲ್ಲಿ.
ಸರ್? ಅವ್ರು ಹೇಳ್ತಾ ಹೋಗ್ತಾರೆ, ರಾಜಕೀಯಕ್ಕೆ ಸ್ವಾಮೀಜಿಗಳು ಎಂಟ್ರಿ ಆಗ್ತಾರೆ, ನಂಜಾವಧೂತ ಸ್ವಾಮೀಜಿಗಳು ಅವ್ರ ಮೇಲೆ ಕೆಟ್ಟದಾಗಿ ಹೇಳ್ಬೇಕಾಗುತ್ತೆ. ಅವ್ರು ಯಾವುದೋ ಒಂದು ಅವರ ಆಸ್ತಿ ಮೇಲೆ, ಯಾವ ಆಸ್ತಿ ಮೇಲೆ ಅವ್ರು ಕೂತಿದ್ದಾರೆ ಗೊತ್ತಾ, ಅವ್ರನ್ನ ಬೆನ್ನು ನೋಡ್ಕೊಳ್ಳಿ ಅಂತ ಒಂದು ಮಾತು ಹೇಳಿದ್ದಾರೆ.
ನಾನು ಒಂದೇ ಒಂದು ಮಾತು ಹೇಳ್ತೀನಿ ನಮ್ಮ ರಾಮಚಂದ್ರಪ್ಪನವ್ರಿಗೆ. ನಮ್ಮ ನಂಜಾವತ್ ಸ್ವಾಮಿಗಳ ಬಗ್ಗೆ ಮಾತಾಡೋಕ್ಕೆ ನಿಮಗೆ ನೈತಿಕ ಹಕ್ಕಿದೆ? ಮಠಕ್ಕೆ ನಿಮಗೇನು ಕೊಡುಗೆ ಇದೆ? ನಿಮಗೇನು ಕೊಡುಗೆ ಇದ್ದು ಆ ಕೊಡುಗೆ ದುರುಪಯೋಗ ಮಾಡಿದಾಗ ಮಾತ್ರ ನೀವು ಮಾತಾಡಬೇಕು. ಬಿಟ್ಟರೆ ನಿಮಗೇನು ಹಕ್ಕಿದೆ ನಮ್ಮ ಸ್ವಾಮಿಗಳ ಬಗ್ಗೆ ಮಾತಾಡೋಕ್ಕೆ? ಇವಾಗ ತಾವು ಹೇಳ್ತಾ ಇದ್ದ ಅಹಿಂದ ನಾಯಕ ಅಂತ ಕರೆಕ್ಟ್ 100% ನೀವು ಅದು ಮಾತಾಡಿ, ಅದಕ್ಕೆ ಏನು ಬೇಕಾದರೆ ನಾವು ಆ ಇದಿದೆ ಏನು ಹೈಕಮಾಂಡಲ್ಲಿ ಬೇಕಾದ್ರೆ ಮಾತಾಡ್ಬೋದು. ಅದು ಬಿಟ್ಟು ಸಮುದಾಯ ಬಗ್ಗೆ ಮಾತಾಡಿದ್ರೆ I am so sorry. ನಾನು ಒಬ್ಬ ಒಕ್ಕಲಿಗನಾಗಿ ಇದನ್ನು 100% ನಾನು ಒಪ್ಪಲ್ಲ, ಯಾರೇ ಆಗಲಿ. ಯಾಕಂದರೆ ನಮ್ಮ ಸ್ವಾಮಿಗಳು ನಾರ್ತ್ ಕರ್ನಾಟಕದಲ್ಲಿ ಮಠ ಕಟ್ಟಿ ಅವ್ರಿಗೆ ತಕ್ಕ ಮಟ್ಟದಾಗ ಯೋಚನೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರೆ ಬಿಟ್ಟರೆ ಬೇರೆ ಕಮ್ಯುನಿಟಿ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ವಲ್ಲ. ಮಾತಾಡಿದ್ರೆ ನಾವು ಇವತ್ತು ಒಂದು ಉದಾಹರಣೆ ಹೇಳ್ತೀನಿ ನಾನು ನಮ್ಮ ಇವ್ರಿಗೆ, ಯಾರಿಗೆ, ನಮ್ಮ ರಾಮಚಂದ್ರಪ್ಪನವ್ರಿಗೆ. ಇವತ್ತು ಯಾವುದೇ ಸಮುದಾಯವನ್ನು ಒಕ್ಕಲಿಗ ಸಮುದಾಯದವರು ಎಲ್ಲೂ ಮಾತಾಡಿಲ್ಲ. ಒಂದು ಉದಾಹರಣೆ ಕೊಡಿ, ಬೇಕಾದರೆ ನಾನು ಅದಕ್ಕೆ ಆನ್ಸರ್ ಮಾಡ್ತೇನೆ ನಾವು.
ಅದು ಹೇಳ್ತಾ ಹೋಗ್ತಾರೆ, ನಂಜಾವಧೂತ ಸ್ವಾಮಿಗಳು ಒಕ್ಕಲಿಗರೇ ಅಲ್ಲ, ಅವ್ರು ಕುಂಚಿಗರು, ನಾವು ಒಕ್ಕಲಿಗರಲ್ಲ ಅಂತ ಅವ್ರು ಹೇಳ್ಕೊಂಡ್ಬರ್ತಾರೆ ಅಂತ ಇನ್ನೊಂದು ಮಾತು ಹೇಳ್ಕೊಂಡು ಬರ್ತಾರೆ.
ಅಲ್ಲ, ಒಕ್ಕಲಿಗ ಅಲ್ಲ ಅಂದರೆ ಇವಾಗ ಅಹಿಂದನವರು ಅಲ್ವಲ್ಲ? ಒಕ್ಕಲಿಗರು ಆಗೋದಾ ಬಿಡೋದಾ ಅನ್ನೋದು ನಮಗೆ ಬಿಟ್ಟಿದ್ದು ಅದು. ನೀವು ತಾವು ಎಲ್ಲ ಅಹಿಂದ ವರ್ಗದವರು ತಮ್ಮನ್ನು ಅಧ್ಯಕ್ಷ ಮಾಡಿದ್ದಾರೆ. ತಮ್ಮ ಸಮುದಾಯಗಳನ್ನ ಹೆಂಗೆ ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು, ಅದ್ರ ಬಗ್ಗೆ ನೀವು ಮಾತಾಡ್ಕೊಳ್ಳಿ. ನಮ್ಮ ಸಮುದಾಯ ನಾವು ಹೆಂಗೆ ಬೆಳೆಸ್ಕೋಬೇಕು, ಅವ್ರ ಒಕ್ಕಲಿಗ ಅಲ್ವಾ, ಅದು ನಮಗೆ ಬಿಟ್ಟಿದ್ದು. ಅದು ನಮ್ಮ ಸ್ವಾಮಿಗಳ ಬಗ್ಗೆ ಮಾತಾಡೋಕ್ಕೆ ನಿಮಗೇನು ನೈತಿಕ ಹಕ್ಕಿದೆ ನನಗೆ ಗೊತ್ತಾಗ್ತಾ ಇಲ್ಲ. ರಾಜಕೀಯ ಬೇರೆ, ಸಮುದಾಯ ಬೇರೆ. ಕಮ್ಯುನಿಟಿ ಬಂದಾಗ ಕಮ್ಯುನಿಟಿನೇ, ರಾಜಕೀಯ ಬಂದಾಗ ರಾಜಕೀಯ ಮಾತನಾಡೋಣ. ಏನು ಸಾಹೇಬ್ರೆ, ರಾಮಚಂದ್ರಪ್ಪನವರೇ, ಸಮುದಾಯ ಬಂದಾಗ ಸಮುದಾಯ 100% ನಾವೆಲ್ಲ, ಯಾಕಂದರೆ ನಾವೆಲ್ಲ ಮೊದಲಿಂದ ನಾನು ಒಕ್ಕಲಿಗರಾಗಿ ಹುಟ್ಟಿದ್ದೀವಿ, ಒಕ್ಕಲಿಗ ಮಾತಾಡ್ತಾಯಿದ್ದೀವಿ. ಹಂಗಂತ ಇವತ್ತು ನಮ್ಮದು ಎಂಟೈರು ಎಲ್ಲ ನಮ್ಮ ಸಮುದಾಯದ ಒಕ್ಕಲಿಗ ಕಮ್ಯುನಿಟಿದವರು ಮುಳಬಾಗಿಲು ತಾಲೂಕು ಆಗ್ಬೋದು, ಜಿಲ್ಲೆ ಆಗ್ಬೋದು, ನಾವೆಲ್ಲ ಒಗ್ಗಟ್ಟಾಗಿ ಅಂತರ್ಬದಾಗಿದ್ದೀವಿ ನಾವು. ಇಲ್ಲಿ ನಮ್ಗೆ ಯಾವ ಜಾತಿ ಯಾವ ಭೇದನಿಲ್ಲ, ಎಲ್ಲ ನೀಟಾಗಿ ಹೋಗ್ತಾಯಿದ್ವಿ ನಾವು. ತಾವು ದಯವಿಟ್ಟು ನಮ್ಮ ಒಡಂಬಡಿಕೆಯನ್ನು ನೀವು ದಯವಿಟ್ಟು ಹಾಳು ಮಾಡೋಕ್ಕೆ ಹೋಗಬಾರ್ದು. ನೀವು ಬೇಕಾದರೆ ನಿಮ್ಮ ನಾಯಕರ ಬಗ್ಗೆ ನೀವು ಮಾತಾಡೋಣ ಬೇಡ ಅನ್ನಲ್ಲ, ಜಾತಿಗೆ ಜಾತಿಗೆ ತಂದಿಡಬಾರ್ದು. ಯಾಕಂದ್ರೆ ನಾವು ಕರ್ನಾಟಕ ರಾಜ್ಯ, ಇದು ಮೈಸೂರು ಮಹಾರಾಜ ಕಟ್ಟಿರುವಂಥ ಜಿಲ್ಲೆ, ಇದಕ್ಕೆ ಯಾಕೆ ನೀವು ಸುಮ್ಮನೆ ಸ್ವಾಮಿಗಳ ಬಗ್ಗೆ ಮಾತಾಡ್ತೀರಾ?
ಇಲ್ಲ, ಇನ್ನೂ ಒಂದು ಸತಿ ಹೇಳ್ತಾ ಇದ್ರು, ನಿರ್ಮಲಾನಂದ ಸ್ವಾಮಿಯವರು ರಾಜಕೀಯದಲ್ಲಿ ತಲೆ ದೂರಿಸಬಾರ್ದು, ಅದು ಸರಿ ಇಲ್ಲ. ನಾನು ನೇರವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಾದಂಥ ನಿರ್ಮಲಾ ಸ್ವಾಮಿಯವರು ರಾಜಕೀಯದಲ್ಲಿ ಬರಬಾರ್ದು, ತಲೆ ತೂರಿಸಬಾರ್ದು ಅಂತ ಅವರು ನೇರವಾಗಿ ಅವ್ರಿಗೆ ನಾವು ಹೇಳ್ತೀವಿ.
ಅವ್ರು ಯಾರು ನಮ್ಮ ಸ್ವಾಮಿಗಳು ಹೇಳೋಕ್ಕೆ, ನಮ್ಮ ಸ್ವಾಮಿಗಳು ಹೇಳೋಕ್ಕೆ ನಮಗೆ ಅವರು ಮಹಾಸ್ವಾಮಿಗಳು ಶ್ರೀಮಠ ಕಟ್ಕೊಂಡು ಬಂದು ಅಲ್ಲಿ ಬಂದು ನೋಡಬೇಕು. ಶ್ರೀಮಠದಲ್ಲಿ ಬರೀ ಒಕ್ಕಲಿಗೆ ನಾವು ಜಾಗ ಕೊಟ್ಟಿಲ್ಲ. ರಾಮಚಂದ್ರಪ್ಪನವರೇ, ತಾವು ಬನ್ನಿ, ನಾಳೆ ನಾನು ಬರ್ತೀನಿ ಬೇಕಾದರೆ ಒಂದು ಇತ್ತೋಗು ಬನ್ನಿ ನೀವು. ಯಾಕಂದ್ರೆ ನಾವು ಜಾತಿ ಮಾತಾಡಲ್ಲ, ನಿಮ್ಮ ಬಗ್ಗೆ ನಾವು ಮಾತಾಡ್ತೀವಿ, ಬನ್ನಿ. ನಮ್ಮ ಮಹಾಸ್ವಾಮಿಗಳು ಶ್ರೀ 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 ನಿರ್ಮಲಾ ಸ್ವಾಮಿಗಳು ಮಠದಲ್ಲಿ ಸಾವಿರಾರು ಜನ ಮಕ್ಕಳಿದ್ದಾರೆ. ಅದರಲ್ಲಿ ಎಲ್ಲ ಕಂಪ್ಲೀಟಾಗಿ ಎಲ್ಲ ಒಕ್ಕಲಿಗರೇ ಇಲ್ಲ, ಎಲ್ಲ ಜಾತಿಯ ಹುಡುಗರು ನಾವು ಪ್ರಾಧಾನ್ಯತೆ ಕೊಟ್ಟಿದ್ದೀವಿ. ಅಲ್ಲಿ ನಮ್ಮ ಸ್ವಾಮಿಗಳಲ್ಲಿ ಮೂರನೇ ಜಾಗದಲ್ಲಿ ಇರ್ತಾರೆ ಒಬ್ಬರು, ಮುಳಬಾಗಲಿಂದ ಹೋಗುವಂಥ ಹುಡುಗ. ಆ ಹುಡುಗ ಯಾವ ಕಮ್ಯುನಿಟಿ ಅಲ್ಲಿ ಕೇಳಿ ನೀವು. ಒಕ್ಕಲಿಗರ ಸಂಘ, ಒಕ್ಕಲಿಗರ ಸಮುದಾಯ, ಒಕ್ಕಲಿಗರ ಮಠ ಇರುವುದು ಒಕ್ಕಲಿಗರ ಮಠ ಅಷ್ಟೇ. ಎಲ್ಲ ಜಾತಿಯವ್ರಿಗೂ ನಾವು ಅಲ್ಲಿ ಊಟ ವ್ಯವಸ್ಥೆ ಮಾಡಿದ್ದೀವಿ, ವಿದ್ಯೆದಾನ ಮಾಡ್ತಾಯಿದ್ದೀವಿ, ಉದ್ಯೋಗ ಕೊಟ್ಟಿದ್ದೀವಿ. ತಾವು ಬೇಕಾದರೆ ನಾಳೆ ಬಂದರೆ ನಾನು ಬರ್ತೀನಿ ತಮ್ಮ ಜೊತೆ, ತಾವು ಬನ್ನಿ, ಮಾಧ್ಯಮದ ಸ್ನೇಹಿತರೆಲ್ಲ ಬನ್ನಿ, ಒಬ್ಬೊಬ್ಬರಾಗಿ ವಿಚಾರಿಸೋಣ. ಅಲ್ಲಿ ಏನಾದರೂ ನಮ್ಮ ಕಮ್ಯುನಿಟಿನೇ ಜಾಸ್ತಿ ಅಂತ ಹೇಳಿದರೆ ನಾನು ಬೇಕಾದ್ರೆ ಅವ್ರಿಗೆ ಎಲ್ಲಿ ಬೇಕಾದ್ರೆ ಆನ್ಸರ್ ಮಾಡ್ತೀನಿ ನಾನು. ಅದು ಹೋಗಿ ದಯವಿಟ್ಟು ಶ್ರೀಮಠದ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಎಚ್ಚರವಾಗಿ ಮಾತಾಡಬೇಕು ಅಂತ ನಾವು ರಾಮಚಂದ್ರಪ್ಪನವ್ರಿಗೆ ನಿಮ್ಮ ಮುಖಾಂತರ ನಾನು ಮಾತಾಡ್ತಾಯಿದ್ದೀನಿ.
ಅವ್ರು ಇನ್ನೂ ಒಂದು ಹೈಕಮಾಂಡ್ಗೆ ಒಂದು ಸವಾಲು ವಿಸುತ್ತಾ ಇದ್ದಾರೆ. ಒಂದು ವೇಳೆ ದುಡುಕಿ ಏನಾದರೂ ಹೈಕಮಾಂಡ್ ಏನಾದರೂ ನಿರ್ಧಾರ ತಗೊಂಡ್ರೆ ಇದು ಬೇರೆಯೇ ಇರುತ್ತೆ ಅಂತ ಒಂದು ಮಾತಾಡಿದರು.
ಅವ್ರು ಯಾವ್ದು ಹೈಕಮಾಂಡ್ ಡೈರೆಕ್ಷನ್ ಕೊಡೋಕ್ಕೆ ಯಾವುದೇ MLA ಅವರು ಆಗಿದ್ದಾರಾ? MLA ಆಗಿದ್ದಾರೆ ರಾಮಚಂದ್ರ ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ರಾಮಚಂದ್ರಪ್ಪನವ್ರ ಬಗ್ಗೆ ನನಗೆ ಗೌರವ ಇದೆ, ಬಟ್ ಈಗೆಲ್ಲ ಮಾತಾಡಬೇಕಾದ್ರೆ so I am so sorry. ಯಾಕೆ ನಮ್ಮ ಸ್ವಾಮಿಗಳ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಬನ್ನಿ, ನಾಳೆನೇ ಹೋಗೋಣ ಮಠಕ್ಕೆ, ಶ್ರೀಮಠಕ್ಕೆ ಹೋಗೋಣ. ಶ್ರೀಮಠದಲ್ಲಿ ಎಷ್ಟು ಸಾವಿರ ಜನಕ್ಕೆ ನಾವು ಉಚಿತವಾಗಿ ಊಟ ಹಾಕ್ತಾಯಿದ್ದೀವಿ, ಸಾಮೂಹಿಕ ಮದುವೆಗಳು ಮಾಡ್ತಾಯಿದ್ದೀವಿ ನಾವು. ಏನು ಸ್ವಾಮಿ, ನಮ್ಮದು ಅಲ್ಲಿ ಒಂದು ಫಂಕ್ಷನ್ ನಡೀತಾ ಇದೆ, ಅಲ್ಲಿ ಬಂದು ನೋಡಿ ಎಷ್ಟು ಸಾವಿರ ಜನ, ಎಷ್ಟು ಜಾತಿಯವರು ಬರ್ತಾ ಇದ್ದಾರೆ ಅಂತ. ನಮ್ಮ ಶ್ರೀಮಠ ಒಕ್ಕಲಿಗ ಮಠ ಕರೆಕ್ಟ್, ಬಟ್ ಒಕ್ಕಲಿಗರಿಗೆ ಸೀಮಿತ ಇಲ್ಲ, ಎಲ್ಲ ಜಾತಿಯವ್ರಿಗೂ ಸೀಮಿತವಾಗಿರೋ ಮಠ, ಏಕೈಕ ಮಠ ಇಂಡಿಯಾದಲ್ಲಿ ಅಂದರೆ ನಮ್ಮ ಶ್ರೀಮಠ.
ಮುಖ್ಯಮಂತ್ರಿ ಆಗುವ ಕನಸು ಕಾಣ್ತಾ ಇರೋರು ಕಾಂತರಾಜು ವರದಿಯನ್ನು ವಿರೋಧ ಮಾಡಿದವರು ಶಿವಕುಮಾರ್ ಅವರು ಅಂತ ಹೇಳ್ತಾರೆ.
ನೋಡಿ, ಶಿವಕುಮಾರ್ ಅವರು ಕನಸು ಕಾಣ್ತಾ ಇಲ್ಲ. ನಾವು ಒಂದು ಹೇಳ್ತೀನಿ, DK Shivakumar ಸಾಹೇಬರು ಸುಮಾರು ಬಂದಿದ್ದೇ congress ಪಾರ್ಟಿಯಿಂದಾನೆ. ಕಾಶ್ಮೀರ್ ಟು ಕನ್ಯಾಕುಮಾರಿ ಎಲ್ಲೇ congress ಗೆ ಸ್ವಲ್ಪ ತೊಂದರೆ ಆಗಿದ ತಕ್ಷಣ ಫಸ್ಟ್ ಬಾವುಟ ಇಟ್ಕೊಂಡು ಹೋಗೋದು ನಮ್ಮ DK Shivakumar ಸಾಹೇಬ್ರೆ.
ಯಾಕಂದರೆ ಅವರಿಗೆ ಪಾರ್ಟಿ ನಿಷ್ಠ ಚೆನ್ನಾಗಿರ್ತದೆ, ಅಷ್ಟೇ ನಿಷ್ಠವಾಗಿ ಕೆಲಸ ಮಾಡಬೇಕು ಅನ್ನುವ ಧೀಮಂತ ನಾಯಕ ನಮ್ಮ DK Shivakumar ಅವರು. ಯಾಕಂದರೆ ಅದಕ್ಕೆ ಉದಾಹರಣೆ ನಮ್ಮ ಕುಮಾರಣ್ಣನ CM ಮಾಡಬೇಕಾದ್ರೆ ತಾವು ನೋಡಿದ್ದೀರ, ಈ ಗೇಟ್ ಕೀಪರಲ್ಲಿ ನಾನು ಮಾತಾಡಬಾರ್ದು, ವಾಚ್ಮೆನ್ ಥರ ಅವರು 3-4 ಸರ್ತಿ ತಿರುಗಾದ್ರು ವಿಧಾನಸಭೆ ಕಾರಿಡಾರಲ್ಲಿ. ಏನು ಗೊತ್ತಾ, ಒಬ್ಬ ನಾಯಕನ CM ಮಾಡಬೇಕು ಅಂತ ಅವ್ರು ಇಷ್ಟೇ ಅಷ್ಟು ನಿಷ್ಠಾಗಿರ್ತಾರೆ. ಮಾತು ಕೊಟ್ಟರೆ ತಾವು ನೋಡ್ಬೋದು ನೀವು ತಮ್ಮನ್ನು ಆ ಕಡೆ ಕಳಿಸಿ ಎಲ್ಲ ಕರ್ಕೊಂಬಂದು ಹಾಕಿ ಮಾಡಿ ಹೋಗಿರುವಂಥ ನಾಯಕ DK Shivakumar ಅವರು. ಅದು ಕನಸಲ್ಲ. ಯಾಕಂದರೆ ಇವತ್ತು ನಮ್ಮ ಸಿದ್ದರಾಮಣ್ಣವರು ಅಚ್ಚುಕಟ್ಟಾಗಿ 5 ವರ್ಷ ರಾಜಕೀಯ CM ಪದವಿ ಮಾಡಿ ನಮಗೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದಾರೆ congress ಪಾರ್ಟಿಗೆ. ತದನಂತರ ಇವರು ಏನು ಈ ಟೀಮ್, ಎಂಟೈರ್ ಟೀಮು ಸುಮಾರು 138 ಶಾಸಕರನ್ನು ಮಾಡಿದ್ದಾರೆ. ಕರ್ನಾಟಕ ಜನ ಆಶೀರ್ವಾದ ಮಾಡಿ ಇವರು ಇಬ್ಬರಿಗೂ ಅಧಿಕಾರ ಕೊಟ್ಟಿದ್ದಾರೆ. ಮಾತಿದ್ದಂಗೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಅದಕ್ಕೆ DK Shivakumar ಕೇಳ್ತಾ ಇದ್ದಾರೆ. ಬಿಟ್ಟರೆ ಒಂದು ವರ್ಷಕ್ಕೆ ಕೇಳ್ಬೋದಾಗಿತ್ತು.
ನಾವು ಸಿದ್ದರಾಮಯ್ಯನೇ ಇಟ್ಕೊಂಡಿಲ್ಲ, ಬೇಕಾದರೆ ಅಹಿಂದ ನಾಯಕರು ಬೇರೆ ಬೇರೆಯವರು ಇದ್ದಾರೆ, ಅವ್ರಿಗೂ ಬೇಕಾದರೆ ಮಾಡಲಿ, ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಮಾಡಬೇಕು ಅಂತಿಲ್ಲ. ಆ ಸಮುದಾಯಗಳನ್ನು ಮೇಲೆತ್ತಬೇಕಾಗಿದೆ, ಅಹಿಂದ ಸಮುದಾಯಗಳನ್ನ. ಅದಕ್ಕಿಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರಬೇಕಾಗಿಲ್ಲ, ಬೇರೆಯವ್ರಿಗೆ ಯಾರಿಗಾದ್ರೂ ಬೇಕಾದರೆ ಕೊಡಿ ಅಂತ ಕೂಡ ಒಂದು ಮಾತು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇದು ಯಾವ ರೀತಿ?
ನಾನು ಒಂದು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊತ್ತಿಗೆ ಎಷ್ಟು CMಗಳಾಗಿದ್ದಾರೆ congress ಪಾರ್ಟಿನಲ್ಲಿ, ಅದು ಎಷ್ಟು ಗೌಡಿಗೆ ಅವಕಾಶ ಕೊಟ್ಟರೆ ದಯವಿಟ್ಟು ಅವರೇ ಹೇಳಬೇಕು ನಮ್ಮ ರಾಮಚಂದ್ರಪ್ಪನವರು. ಯಾಕಂದರೆ ಅದ್ರ ಬಗ್ಗೆ ನಾನು ಕೊಟ್ಟೆ ಚೆನ್ನಾಗಿರಲ್ಲ. ಎಷ್ಟು ಗೌಡರಿಗೆ ನಮಗೆ ಅಲ್ಲಿ ಪ್ರಾಧಾನ್ಯತೆ ಕೊಟ್ಟು CM ಮಾಡಿದ್ದಾರೆ, ಅದು ಒಂದು ಮಾತು ಹೇಳಿಬಿಟ್ಟರೆ ನಾನು ಆದಮೇಲೆ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.
2028ಕ್ಕೆ ಚುನಾವಣೆ ನಡೆಯಲ್ಲಿ ಅದು congress ಪಕ್ಷ ಗೆಲ್ಲುತ್ತೆ. ಅವಾಗ ಯಾವುದೇ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರು ನಮ್ಮದೇನು ತರಕಾರಿ ಇಲ್ಲ, ಅವ್ರದ್ದೇ ಇದಾಗಲಿ ಹೈಕಮಾಂಡ್ ಅಂತ ಹೇಳ್ಕೊ ಬರ್ತಿದ್ದಾರೆ. ಇನ್ನೊಂದು ಸುದ್ದಿ ಮಾಧ್ಯಮದಲ್ಲಿ ಹೇಳ್ತಾ ಇರ್ತಾರೆ.
ನೋಡಿ, is not high command, is not a deciding factor. ಅದಕ್ಕೆ ಹೈಕಮಾಂಡಲ್ಲಿ ಡೆಲ್ಲಿ ನಾಯಕಿದ್ದಾರೆ. ನಮ್ಮದೇ ತಾಲೂಕು, ನಮ್ಮದೇ ಜಿಲ್ಲೆ, ನಮ್ಮದೇ ರಾಜ್ಯದ ಆಗಿರುವಂಥ ನಮ್ಮ ಖರ್ಗೆ ಸಾಹೇಬರು ಇವತ್ತು ಎಂಟೈರ್ congress ಪಕ್ಷಕ್ಕೆ ಅಧ್ಯಕ್ಷರಾಗಿದ್ದಾರೆ, ಅವರಿದ್ದಾರೆ. ಆಮೇಲೆ ಎಲ್ಲ ನಮ್ಮ ನಾಯಕರೆಲ್ಲ ಕಂಪ್ಲೀಟ್ ಕೂತ್ಕೊಂಡು ಮಾತಾಡ್ತಾರೆ. ಇದು ನಾನು ಇನ್ನೊಬ್ಬರು ಮಾತಾಡುವ ಸಬ್ಜೆಕ್ಟ್ ಅಲ್ಲ ಇದು. ಯಾಕಂದರೆ ಅದಕ್ಕೆ ಅದು ಹೈಕಮಾಂಡ್ ಇದೆ. ಅಲ್ಲಿ ಓಟ್ ಹಾಕುವಂಥ MLAs 138 MLAs ಇದ್ದಾರೆ, ಅವರು ಡಿಸಿಷನ್ ತಗೊಳ್ತಾರೆ ಹೈಕಮಾಂಡ್ ತೀರ್ಮಾನ ತಗೊಂಡು. ಯಾರೋ ಒಬ್ಬ ಹೇಳ್ಕೊಂಬಿಟ್ಟು 28ಕ್ಕೆ ಎಲೆಕ್ಷನ್ನು, 30ಕ್ಕೆ ನಾನು, 40ಕ್ಕೆ ನೀನು ಅಂದರೆ ಯಾರು ನಮ್ಮ ಅಪ್ಪನ ಆಸ್ತಿ ಅಲ್ಲ ಇದು. ಕರ್ನಾಟಕ ಜನ ಆಶೀರ್ವಾದ ಮಾಡಿ ಈ ಸಲ 138 MLAಗಳು ಮಾಡಿದ್ದಾರೆ.
ಇದರಲ್ಲಿ ಅಚ್ಚುಕಟ್ಟಾಗಿ ನಾಜೂಕಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇಬ್ಬರು. ಜಸ್ಟ್ ಲೈಕ್ ಮೋರ್ ಬ್ರದರ್ಸ್ ಇದ್ದಾರೆ, ನಮ್ಮ ಸಿದ್ದರಾಮಣ್ಣವರು, ನಮ್ಮ DK Shivakumar ಸಾಹೇಬರು. ಅವರು ಅದನ್ನು ನಾವು ಈ ಮಟ್ಟದಲ್ಲಿ ಹೋಗಿ ಅದೇನೋ ಅಹಿಂದ ಅದು ಇದು ಅಂತ ಮಾಡೋದಕ್ಕಿಂತ ನನಗೆ ನಿಜವಾಗ್ಲೂ ಮಾತಾಡೋಕ್ಕೆ ನನಗೆ ಜಾತಿ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾಕಪ್ಪ, ನಾನು ಸ್ವಾಮಿಗಳ ಬಗ್ಗೆ ಮಾತಾಡೋಕ್ಕೆ ನಾನು ಅಲ್ಲಿ ಕೂತ್ಕೊಂಡಿದ್ದೀನಿ. ಯಾಕಂದರೆ ನಾನು ಒಕ್ಕಲಿಗನಾಗಿ ನಮ್ಮ ಸ್ವಾಮಿಗಳು ನಮ್ಮ ಮಠದಲ್ಲಿ ನಾವು ನಮಗೆ ಪ್ರಾಧಾನ್ಯತೆ ಕೊಡ್ತಾ ಇಲ್ಲ, ಎಲ್ಲರಿಗೂ ಕೊಟ್ಕೊಂಡು ಹೋಗ್ತಾಯಿದ್ದೀವಿ, ಒಟ್ಟಿಗೆ ಹೋಗ್ತಾಯಿದ್ದೀವಿ ನಾವು. ನಮ್ಮದು ವೈಟ್ ಪೇಪರ್ ಇದ್ದಂಗೆ ಯಾವ ಬೇಕೋ ಏನು ಬೇಕೋ ಬರೀಬೋದು. It's not a ಒಂದು ಕಲರ್ ಪೇಪರ್ ನಮ್ಮದಲ್ಲ, it's all white paper ಒಕ್ಕಲಿಗರು ಇಡೀ ಕರ್ನಾಟಕ ರಾಜ್ಯದಲ್ಲಿ. ಹಂಗಾಗಿ ಅವ್ರು ಹೇಳಿದ್ದು ಅದು ನನಗೆ ಅದು I think ಅದಕ್ಕೆ ನಾನು ಆನ್ಸರ್ ಮಾಡೋಕ್ಕಾಗಲ್ಲ. But it is not high command, ನಾನು ಯಾಕೆ ಅದಕ್ಕೆ ಆನ್ಸರ್ ಮಾಡಬೇಕು?
ಸರ್, ಕೊನೆಯದಾಗಿ ಹೇಳ್ತಿದ್ದಾರೆ ಅವರು, ಮುಖ್ಯಮಂತ್ರಿ ಆಗಬೇಕಾಗಿರೋದು ಈಗಲೇ ಏನು ವಿಧಾನಸಭೆ ವಿಸರ್ಜನೆ ಮಾಡಿ ಅವರ ನೇತೃತ್ವದಲ್ಲೇ ಚುನಾವಣೆ ನಡೀಲಿ, ಅವಾಗ ಯಾರು ಶಕ್ತಿ ಇದ್ದಾರೋ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ತಿದ್ದಾರೆ.
ರೇ <laughs> ನೋಡಪ್ಪ, 6.5 ಕೋಟಿ ಜನ ಆಶೀರ್ವಾದ ಮಾಡಿ 138 MLAಸನ್ನು ಶ್ರೀಮಾನ್ ನಮ್ಮ ಕೆಂಗಲ್ ಹನುಮಂತನ ಕಟ್ಟಿ ವಿಧಾನಸೌಧಕ್ಕೆ ಕಳಿಸಿದ್ದಾರೆ.
ಹೇಗೆ ಇದನ್ನು ನೀವು
ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಏನು 5 ಗ್ಯಾರಂಟಿಗೆಲ್ಲ ಕೊಟ್ಟು ಒಂದು ಮಟ್ಟಕ್ಕೆ ಸರ್ಕಾರ ಬಂದಿದೆ. ಯಾವಾಗಲೂ ಆಗುತ್ತೆ ಅಂತ ಇವಾಗ ವಿಸರ್ಜನೆ ಮಾಡಿ ಅದು ಮಾಡಿ ಅಂತ ನಾವು ಯಾವುದು ಅದೆಲ್ಲ ಮಾತಾಡೋಕ್ಕೆ? ಕರ್ನಾಟಕ ಜನತೆ ಡಿಸೈಡ್ ಮಾಡಿದಾರಪ್ಪ, congress ಪಕ್ಷಕ್ಕೆ ಅಧಿಕಾರ ಕೊಡಬೇಕು ಅಂತ ಅಧಿಕಾರ ಕೊಟ್ಟಿದ್ದಾರೆ. ಕೊಟ್ಟಿದ್ದ ಅಧಿಕಾರವನ್ನು ನ್ಯಾಯಬದ್ಧವಾಗಿ ಹಂಚಿಕೊಂಡು ಯಾರು ಇದ್ದಾರೆ ಕೆಲಸ ಮಾಡುವಂಥವರು ಅನಿಷ್ಟಾಗಿ ಇರ್ತಾರೆ ಪಾರ್ಟಿಗೆ, ಅಂಥವ್ರಿಗೆ ಅವಕಾಶ ಕೊಡುವಷ್ಟು ಕೊಡಬೇಕು ಅಂತ ಬಿಟ್ಟರೆ ಯಾವುದೋ ಸರ್ಕಾರ ಬರ್ತಾಯಿದೆ, ಯಾವುದೋ 128 28ಕ್ಕೋ 30ಕ್ಕೋ ಅಂದರೆ ಅದು ಆಮೇಲೆ ಜನ ಆಶೀರ್ವಾದ ಮಾಡಿದಾಗ ಇವರು ಅದೇ ಪವರ್ ಇದ್ದಾಗ ಇವ್ರಿಗೆ ಹೈಕಮಾಂಡ್ ಪವರ್ಸ್ ಕೊಟ್ಟಾಗ ಇವರು ಆ ಮಾತು ಮಾತಾಡ್ಬಾರ್ದು. ಅದು ಬಿಟ್ಟು ನಾನು ಮಾತಾಡ್ಬೋದು. ಮಾತಾಡಬೇಕಾದ್ರೆ ಮಾಧ್ಯಮದಲ್ಲಿ ಎಸ್ಪೆಷಲಿ ಮಾಧ್ಯಮ ಮಾತಾಡಬೇಕಾದ್ರೆ ಇದರಲ್ಲಿ ಸುಮಾರು, ಯಾಕಂದ್ರೆ ಒಂದು ಯೋಚನೆ ಮಾಡಿದ್ದು ನೋಡಿ, 6 ಕೋಟಿ ಜನದಲ್ಲಿ ಸುಮಾರು 2 ಕೋಟಿ ಜನ ಕೇಳ್ತಾರೆ ನಮ್ಮ ಏನು ಮಾತಾಡಿದ್ದೇವೆ ಅಂತ. 2 ಕೋಟಿ ಜನ ಮನೆಗೂ ಯೋಚನೆ ಮಾಡಬೇಕು, ಯಾಕೆ ಹಿಂಗೆ ಮಾತಾಡಿದೆ ಇವರು ಅಂತ. ಅದನ್ನು ಯೋಚನೆ ಮಾಡಿ ನಾವು ಏನಾದರೂ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ದಯವಿಟ್ಟು ಹಿಂದೆ ಮುಂದೆ ನೋಡಬೇಕು. ಒಂದು ಜಾತಿ ಬಗ್ಗೆ ಮಾತಾಡಬೇಕಾದ್ರೆ, ಒಬ್ಬ ನಾಯಕರ ಬಗ್ಗೆ ಮಾತಾಡಬೇಕಾದ್ರೆ ಲಘುವಾಗಿ ಮಾತಾಡಬಾರ್ದು ಅಂತ ನಿಮ್ಮ ಮಾಧ್ಯಮದ ಮುತ್ತರ ನಮ್ಮ ನಾಯಕರಿಗೆ ಹೇಳ್ತಾ ಇದ್ದೇನೆ ನಾನು.